ಪ್ರಿಯರೇ, ಸಂತ ಪೌಲರ ಜೀವನ ಚರಿತ್ರೆ. ಆತ್ಮೀಯರೇ, ಜೆರುಸಲೇಮಿನಿಂದ ಅಂತಿಯೋಕ್ಯಕ್ಕೆ ಬಂದ ಪೌಲರು ಅಲ್ಲಿಂದ ಗಲಾತಿಯ, ಫ್ರಿಜಿಯ ಮತ್ತಿತರ ಏಷ್ಯಾದ ಭಾಗಗಳಿಗೆ ತೆರಳಿ ಹಲವರನ್ನು ವಿಶ್ವಾಸದಲ್ಲಿ ಬಲಪಡಿಸಿದರು. ಆ ಬಳಿಕ ಎಫೆಸುಸ್ ಎಂಬಲ್ಲಿ ಮೂರು ವರ್ಷಗಳು ಜೀವಿಸಿ ಬಹಿರಂಗವಾಗಿ ಬೋಧಿಸಿ ದೇವರ ಸಂದೇಶ ಸಾರಿದರು. ಅಂತೆಯೇ ಅನೇಕ ಅದ್ಭುತಗಳನ್ನು ಮಾಡಿದರು. ಅವರ ಬಟ್ಟೆಯ ಅಂಚನ್ನು ಮುಟ್ಟಿದವರು ಗುಣಮುಖರಾಗುತ್ತಿದ್ದುದನ್ನು ಕಂಡರೆ ಅವರೆಷ್ಟು ಕ್ರಿಸ್ತನನ್ನು ಧರಿಸಿಕೊಂಡಿದ್ದರೆಂದು ತಿಳಿಯುತ್ತದೆ. ಪ್ರೇಷಿತರ ಕಾರ್ಯಕಲಾಪಗಳು ಅಧ್ಯಾಯ ಹತ್ತೊಂಬತ್ತು. ಸುಮಾರು ಮೂರು ತಿಂಗಳು ದೇವರ ವಾಕ್ಯವನ್ನು ಸಾರಿದರೂ ಪರಿವರ್ತನೆಗೊಳ್ಳದ ಕಠಿಣ ಹೃದಯಿ ಯಹೂದ್ಯರನ್ನು ಕಂಡು ಪೌಲರು ಅನ್ಯ ಧರ್ಮದವರ ಕಡೆಗೆ ತಿರುಗಿದರು. ಪ್ರಧಾನ ಯಾಜಕನಾಗಿದ್ದ ಸ್ಕೇವ ಎಂಬುವವನ ಏಳು ಮಕ್ಕಳು ಅಕ್ರೈಸ್ತರಾಗಿದ್ದರೂ ಪೌಲನು ಸಾರುತ್ತಿರುವ ಯೇಸುವಿನ ನಾಮದಲ್ಲಿ ನಿಮಗೆ ಆಣೆಯಿಟ್ಟು ಹೇಳುತ್ತಿದ್ದೇನೆ ಎಂದು ಹೇಳಿ ದೆವ್ವಗಳನ್ನು ಬಿಡಿಸಲು ಪ್ರಯತ್ನಿಸಿದರು. ಆದರೆ ದೆವ್ವವು, ಯೇಸು ನನಗೆ ಗೊತ್ತು, ಪೌಲನನ್ನು ನಾನು ಬಲ್ಲೆ, ಆದರೆ ನೀನು ಯಾರು ಎಂದು ಪ್ರಶ್ನಿಸಿ ಅವರ ಮೇಲೆ ಹಾರಿಬಿದ್ದು ಅವರೆಲ್ಲರನ್ನೂ ಅಧೀನಪಡಿಸಿದನು. ಅವರು ಆ ಮನೆಯಿಂದ ಓಡಿ ಹೋದರು. ಅಂತೆಯೇ ಎಫೆಸದ ಯಹೂದ್ಯರು ಮತ್ತು ಅನ್ಯಧರ್ಮದವರು ಯೇಸುವಿನ ಗುಣಗಾನ ಮಾಡಿದರು. ಪ್ರಭುವಿನ ವಾಕ್ಯವು ಹೀಗೆ ಹಬ್ಬಿ ಹರಡಿ ಪ್ರಬಲವಾಯಿತು. ಪ್ರೇಷಿತರ ಕಾರ್ಯಕಲಾಪಗಳು ಅಧ್ಯಾಯ ಹತ್ತೊಂಬತ್ತು ವಚನಗಳು ಹನ್ನೊಂದರಿಂದ ಇಪ್ಪತ್ತರವರೆಗೆ. ಹೀಗೆ ಒಂದೆಡೆ ದೇವರ ವಾಕ್ಯವು ಪ್ರಬಲವಾಗಿ ಸಾರಲ್ಪಡುತ್ತಿತ್ತು, ಮತ್ತೊಂದೆಡೆ ಅಷ್ಟೇ ಅಪಾಯಗಳನ್ನು ಪೌಲರು ಎದುರಿಸಿದರು. ಕೊರಿಂಥದವರಿಗೆ ಬರೆದ ಮೊದಲನೆಯ ಪತ್ರ ಹದಿನೈದನೇ ಅಧ್ಯಾಯ ಮೂವತ್ತೆರಡರ ವಾಕ್ಯದಲ್ಲಿ ಕಾಣುವಂತೆ, ಲೋಕ ಪ್ರಶಂಸೆಗಾಗಿ ನಾನು ಈ ಎಫೆಸದ ಕಾಡು ಮೃಗಗಳೊಡನೆ ಹೋರಾಡಿದ್ದೇನಾದರೆ ಅದರಿಂದ ಬರುವ ಲಾಭವಾದರೂ ಏನು ಎಂದು ನುಡಿಯುತ್ತಾರೆ. ತೆರ್ತುಲಿಯನ್, ಸಂತ ಸಿಪ್ರಿಯನ್ ಮತ್ತಿತರ ಧರ್ಮಸಭೆಯ ಪಿತಾಮಹರ ಪ್ರಕಾರ ಅಖಾಡ ಅಂದರೆ ರಂಗಭೂಮಿಯ ಸುತ್ತಲೂ ಮೆಟ್ಟಲು ಮೆಟ್ಟಲಾಗಿದ್ದು ಮಧ್ಯೆ ವೃತ್ತಾಕಾರದ ಅಥವಾ ಅಂಡಾಕಾರದ ಕಟ್ಟಡದಲ್ಲಿ ಕ್ರೈಸ್ತರನ್ನು ಹಿಂಸಿಸಲು ಕ್ರೂರ ಮೃಗಗಳನ್ನು ಬಿಡುವ ಸ್ಥಳವಾಗಿತ್ತು. ಅಂತಹ ಗಂಡಾಂತರದಿಂದಲೂ ದೇವರು ತನ್ನನ್ನು ಪಾರು ಮಾಡಿರುವುದಾಗಿ ಪೌಲರು ನುಡಿಯುತ್ತಾರೆ. ಕ್ರಿಸ್ತಶಕ ಐವತ್ತೇಳರಲ್ಲಿ ಎಫೆಸದಲ್ಲಿ ಡಿಮಿಟ್ರಿಯೂಸ್ ಎಂಬ ವರ್ತಕ ಬೆಳ್ಳಿ ನಾಣ್ಯಗಳನ್ನು ಮಾರುತ್ತಿದ್ದನು. ಇದರಿಂದ ಅವನು ದೊಡ್ಡ ಧನಿಕನಾಗಿದ್ದನು. ಆದರೆ ಪೌಲರ ಪ್ರಬೋಧನೆಯಿಂದ ಎಫೆಸದ ಜನ ದೇವರನ್ನು ಕಂಡುಕೊಂಡು ಆರಾಧಿಸತೊಡಗಿದರು ಮತ್ತು ಎಫೆಸದ ಜನರು ಡಯಾನ ದೇವತೆಯನ್ನು ತೊರೆದರು. ಇದರಿಂದ ಡಯಾನ ದೇವತೆಗೆ ಸಲ್ಲಿಸುತ್ತಿದ್ದ ಬೆಳ್ಳಿ ನಾಣ್ಯಗಳ ಮಾರಾಟವು ನಿಂತು ಹೋಗಿ ಡಿಮಿಟ್ರಿಯೂಸ್ ತೀವ್ರ ನಷ್ಟಕ್ಕೀಡಾದನು. ಆದ್ದರಿಂದ ಕೋಪೋದ್ರಿಕ್ತನಾದ ಆತನು ವೈರಿ ಗುಂಪನ್ನು ಪೌಲರ ವಿರುದ್ಧ ದಂಗೆ ಎಬ್ಬಿಸಿದನು. ಎಫೆಸದ ಡಯಾನಳ ದೇವಾಲಯವು ಪ್ರಪಂಚದ ಏಳು ಅದ್ಭುತಗಳಲ್ಲಿ ಒಂದಾಗಿತ್ತು. ಅಲ್ಲಿನ ಡಯಾನಳ ಸ್ವರೂಪವನ್ನು ಸ್ವರ್ಗದಿಂದಲೇ ಜುಪಿಟರ್ ದೇವನು ಅವರಿಗೆ ಕೊಟ್ಟನೆಂಬ ನಂಬಿಕೆ ಇತ್ತು. ಅಂತೆಯೇ ರಾಜ್ಯಪಾಲ ಗ್ರೇಸಿಯನ್ನಿಂದಿಡಿದು ಇಡೀ ರೋಮ್ನಾಡಿನಲ್ಲೆಲ್ಲ ಡಯಾನಳ ಅತೀವ ಭಕ್ತಿಯನ್ನಿರಿಸಿದ್ದರು.
ಇಂತಹ ಅಗಾಧ ಭಕ್ತ ಜನಸಮೂಹವನ್ನೊಂದಿದ್ದ ಡಯಾನ ದೇವತೆಗೆ ಅಪಾಯ ಬಂದಿದೆ ಎಂದರೆ ಇಡೀ ರೋಮ್ ಸಾಮ್ರಾಜ್ಯಕ್ಕೆ ಅವಮಾನವೆಂದು ಬಗೆದು ಇಂತಹ ಕಳಂಕಕ್ಕೆ ಕಾರಣವಾದ ಸಂತ ಪೌಲರನ್ನು ಹಿಡಿದು ಕ್ರೂರ ಮೃಗಗಳಿಗೊಪ್ಪಿಸಲು ಅವರು ನಿರ್ಧರಿಸಿದರು. ಸಮಯಕ್ಕೆ ಸರಿಯಾಗಿ ಪೌಲರು ಸಿಗದೆ ಅವರ ಸಹೋದರ ಸೇವಕರಾದ ಗಾಯುಸ್ ಮತ್ತು ಅರಿಸ್ತಾರ್ಕುಸ್ರವರನ್ನು ಹಿಡಿದು ಕ್ರೂರ ಪ್ರಾಣಿಗಳಿಗರ್ಪಿಸಲು ಕೊಂಡೊಯ್ಯುತ್ತಿರುವಾಗ ಸಂತ ಪೌಲರೇ ತಮ್ಮ ವಾಕ್ಚಾತುರ್ಯದಿಂದ ಗಂಡಾಂತರವನ್ನು ತಪ್ಪಿಸಿದರು. ಎಫೆಸೂಸನ್ನು ತೊರೆದು ಟ್ರೋವಾಸ್ ಮೂಲಕ ಪೌಲರು ಮೆಕೆದೋನಿಯಕ್ಕೆ ಬಂದರು. ಮೆಕೆದೋನಿಯಕ್ಕೆ ಬಂದು ಕೊರಿಂಥಿಯರಿಗೆ ಎರಡನೆಯ ಪತ್ರವನ್ನು ಬರೆದರು ಹಾಗೂ ಮೂರನೆಯ ಸಲ ಅವರನ್ನು ಸಂಧಿಸಿದರು. ಕ್ರಿಸ್ತಶಕ ಐವತ್ತೆಂಟರಲ್ಲಿ ರೋಮನ್ನರಿಗೆ ಪತ್ರವನ್ನು ಬರೆದು ಸಂಧಿಸುವ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಮ್ಯಾಕೆದೋನಿಯಾ ಮತ್ತು ಅಕಾಯ ಪ್ರಾಂತ್ಯಗಳಲ್ಲಿ ದೇವರ ವಾಕ್ಯವನ್ನು ಸಾರಿದರಲ್ಲದೆ ದಾನಿಗಳಿಂದ ಕೊಡುಗೆಗಳನ್ನು ಶೇಖರಿಸಿ ಜೆರುಸಲೇಮಿನ ಬಡವರಿಗೆ ದಾನ ಮಾಡಿದರು. ನಂತರ ಸಿರಿಯ ದೇಶಕ್ಕೆ ಹೋಗುವ ಮುನ್ನ ಫಿಲಿಸ್ಟಿಯಲ್ಲಿ ಕೆಲಕಾಲ ತಂಗಿದ್ದರು. ಪ್ರೇಷಿತರ ಕಾರ್ಯಕಲಾಪ ಇಪ್ಪತ್ತನೆಯ ಅಧ್ಯಾಯ. ಫಿಲಿಸ್ಟಿಯಾದಲ್ಲಿರುವ ಟ್ರೋವಾಸ್ ಎಂಬ ಸ್ಥಳದ ಭಕ್ತ ವಿಶ್ವಾಸಿಗಳು ಪೌಲರನ್ನು ಬೀಳ್ಕೊಡುವಾಗ ಬಲಿಪೂಜೆಯನ್ನರ್ಪಿಸಿ ಸಹಭೋಜನದಲ್ಲಿ ಪಾಲ್ಗೊಂಡರು. ಇದೇ ಸಂದರ್ಭದಲ್ಲಿ ಪೌಲರು ಮೇಲ್ಮಾಳಿಗೆಯಲ್ಲಿ ದೇವರ ವಾಕ್ಯವನ್ನು ಸಾರುತ್ತಿರುವಾಗ ಯುಟಿಕಸ್ ಎಂಬ ಯುವಕನು ನಿದ್ರಾವಶನಾಗಿ ಉರುಳಿ ಬಿದ್ದು ಮೃತನಾದನು. ಜನರ ಹಾಹಾಕಾರ ಭುಗಿಲೆದ್ದಿತು. ಇದನ್ನು ಗ್ರಹಿಸಿದ ಪೌಲರು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಆತನನ್ನು ಜೀವಕ್ಕೆಬ್ಬಿಸಿದರು. ಟ್ರೋವಾಸಿನಿಂದ ಅಸೋಸ್ ಎಂಬಲ್ಲಿಗೆ ಕಾಲ್ನಡಿಗೆಯಲ್ಲಿ ಪಯಣಿಸಿ ಅಲ್ಲಿಂದ ಸಮೋಸ್ ಎಂಬಲ್ಲಿಗೆ ನೌಕೆಯಾನ ಕೈಗೊಂಡರು. ನಂತರ ಮಿಲೆತುಸ್ ಎಂಬಲ್ಲಿ ಸಭಾ ಹಿರಿಯರನ್ನು, ಎಫೆಸಿನ ಯಾಜಕರನ್ನು ಸಂಧಿಸಿ ಬೀಳ್ಕೊಟ್ಟರು. ಮಿಲೆತುಸ್ನಿಂದ ಪೌಲರು ರೋಡ್ಸ್ ಎಂಬಲ್ಲಿಗೆ ಬಂದು ಫಿನಿಷಿಯಾದಲ್ಲಿರುವ ಕಾಯರ್ ಸೀಮೆಗೆ ಬಂದಾಗ ಅಗಾಬುಸ್ ಎಂಬ ವ್ಯಕ್ತಿ ಪೌಲರನ್ನು ಜೆರುಸಲೇಮಿನಲ್ಲಿ ಸರಪಳಿಗಳಿಂದ ಬಿಗಿದು ಸೆರೆಮನೆಗೆ ಹಾಕುವುದಾಗಿ ಮುಂತಿಳಿಸಿದನು. ಆದರೆ ಪೌಲರು ಕ್ರಿಸ್ತನಿಗಾಗಿ ಸರಪಳಿಗಳಿಂದ ಮಾತ್ರ ಬಿಗಿದುಕೊಳ್ಳುವುದಲ್ಲದೆ ಸಾಯುವುದಕ್ಕೂ ಸಿದ್ಧನಿರುವುದಾಗಿ ತಿಳಿಸಿದರು. ಮತ್ತು ಕ್ರಿಸ್ತಶಕ ಐವತ್ತೆಂಟರಲ್ಲಿ ನೂಸನ್ ಎಂಬಲ್ಲಿ ಬೀಡು ಬಿಟ್ಟು ಬಡಬಗ್ಗರಿಗೆ ಬಟ್ಟೆ ಬರೆಯನ್ನು ಹಂಚಿದರು. ಪೌಲರು ಜೆರುಸಲೇಮಿನಲ್ಲಿ ಆಗಮಿಸಿದಾಗ ದುಷ್ಟ ಯೆಹೂದ್ಯಗಳು ಸಹ ಪಂಚಾಶತ್ತಮ ಹಬ್ಬಕ್ಕಾಗಿ ಜೆರುಸಲೇಮಿಗೆ ಬಂದಿದ್ದರು. ಅಲ್ಲಿಯೂ ಪೌಲರ ಮೇಲೆ ದಂಗೆ ಏಳಲು ಪ್ರಚೋದಿಸಿದರಲ್ಲದೆ ಪೌಲರನ್ನು ಕೊಲ್ಲಲು ಹವಣಿಸಿದರು. ಆದರೆ ಸೆಸಾರಿಯಾದ ರಾಜ್ಯಪಾಲನಾದ ಫೆಲಿಕ್ಸನು ಪೌಲರಿಗೆ ರಕ್ಷಣೆ ಕೊಡುವುದಾಗಿ ವಾಗ್ದಾನ ಮಾಡಿದರೂ ಸಂಪೂರ್ಣ ರಕ್ಷಣೆ ಅವರಿಗೆ ಸಿಗಲಿಲ್ಲ. ಫೆಲಿಕ್ಸ್ನ ನಂತರ ಪೋರ್ಸಿಯಸ್ ಫೆಸ್ತುಸ್ ರಾಜ್ಯಪಾಲನಾಗಿ ಬಂದಾಗಲೂ ಸಂಪೂರ್ಣ ರಕ್ಷಣೆ ಪೌಲರಿಗೆ ಸಿಗಲಿಲ್ಲ. ಪೌಲರನ್ನು ನ್ಯಾಯ ವಿಚಾರಣೆಗೊಳಪಡಿಸಿದಾಗ ಪುನರುತ್ಥಾನದ ತತ್ವವನ್ನು ಪ್ರತಿಪಾದಿಸಿ ತಮ್ಮ ಅದ್ಭುತ ಪರಿವರ್ತನೆಯ ಬಗ್ಗೆ ಬಹಿರಂಗವಾಗಿ ತಿಳಿಸಿದರು.
ಆದರೆ ಫೆಸ್ತುಸನು ಲೌಕಿಕ ವ್ಯಕ್ತಿಯಾದ್ದರಿಂದ ಪಾರಮಾರ್ಥಿಕ ವಿಷಯಗಳು ದೂರದ ಮರೀಚಿಕೆಯಂತೆ ಕಂಡಿತು. ಅಂತೆಯೇ ಪೌಲರ ವಾಕ್ಚಾತುರ್ಯವನ್ನು ಮೆಚ್ಚಿದರೂ ಅದು ಅಧಿಕ ಪಾಂಡಿತ್ಯದ ಹುಚ್ಚುತನವೆಂದು ಹಾಸ್ಯ ಮಾಡಿದನು. ಫೆಸ್ತೂಸನಿಗೆ ಪೌಲರನ್ನು ಬಂಧ ಮುಕ್ತಗೊಳಿಸಲು ಮನಸ್ಸಿಲ್ಲದೆ ಜೂಲಿಯಸ್ ಎಂಬ ರೋಮಿನ ಶತಾಧಿಪತಿಯ ಕೈಗೊಪ್ಪಿಸಿದನು. ಕ್ರಿಸ್ತಶಕ ಅರವತ್ತೆರಡರಲ್ಲಿ ರೋಮಿನ ಚಕ್ರವರ್ತಿಯ ಮೊದಲನೇ ವರ್ಷದಲ್ಲಿ ಮೇಲಾಧಿಕಾರಿಯಾಗಿದ್ದ ಅಫ್ರಾನ್ಸಿಯೂಸ್ ಬುರ್ರುಸ್ ಎಂಬುವನ ವಶಕ್ಕೆ ಸಂತ ಪೌಲರನ್ನು ಅರ್ಪಿಸಿದನು. ಪೌಲರು ರೋಮಿನ ಪ್ರಜೆ ಎಂದು ತಿಳಿದೊಡನೆ ಗೌರವಾದರಗಳನ್ನು ತೋರಿದ ಈತನು ಪೌಲರನ್ನು ಬಾಡಿಗೆ ನಿವಾಸದಲ್ಲಿರಲು ಅನುಮತಿಯಿತ್ತನು. ಸುಮಾರು ಎರಡು ವರ್ಷಗಳು ಯಾವ ಲೋಪವೂ ಪೌಲರ ಮೇಲೆ ಇಲ್ಲದಿರಲು ಅವರನ್ನು ಬಂಧ ಮುಕ್ತಗೊಳಿಸಲಾಯಿತು. ಇಲ್ಲಿಗೆ ಲೂಕರು ಪ್ರೇಷಿತ ಕಾರ್ಯಕಲಾಪಗಳನ್ನು ಮುಗಿಸುತ್ತಾರೆ. ಪ್ರೇಷಿತರ ಕಾರ್ಯಕಲಾಪದಲ್ಲಿ ಹದಿಮೂರನೇ ಅಧ್ಯಾಯದಿಂದ ಸಂತ ಪೌಲರ ಪ್ರಯಾಣ ಲಿಖಿತವಿದೆ. ಕ್ರಿಸ್ತಶಕ ಅರವತ್ತೆರಡರಲ್ಲಿ ಸೌಮ್ಯ ಭಾವನೆಯ ಪತ್ರವನ್ನು ಬರೆದರಲ್ಲದೆ ಸುಳ್ಳು ಬೋಧಕರ ವಿರುದ್ಧ ಮತ್ತು ಮುಖ್ಯವಾಗಿ ಸುನ್ನತಿ ಮತ್ತು ಶುದ್ಧಾಚಾರ ವಿಷಯಗಳಲ್ಲಿ ಅವರಲ್ಲಿದ್ದ ತಪ್ಪು ಕಲ್ಪನೆಯನ್ನು ತಿದ್ದಲು ಪೌಲರು ಯತ್ನಿಸಿದರು. ಅಂತೆಯೇ ಪೌಲರ ಹಲವಾರು ಶಿಷ್ಯರುಗಳಲ್ಲಿ ಒಬ್ಬನಾದ ಒನೇಸಿಮುಸ್ ಫ್ರಿಜಿಯಾದಲ್ಲಿದ್ದ ಪೌಲರನ್ನು ಸತ್ಕರಿಸಿ ಗೌರವಿಸಿದನು. ಕ್ರಿಸ್ತಶಕ ಅರವತ್ತೆರಡರಲ್ಲಿಯೇ ಫಿಲೆಮೋನನ ಮೂಲಕ ಕೊಲೊಸ್ಸೆಯರಿಗೆ ಪತ್ರ ಬರೆದು ಪೌಲರು ಕಳುಹಿಸಿದರು. ಪೌಲರು ಕೊಲೊಸ್ಸೆಯ ವಿಶ್ವಾಸಿಗಳನ್ನುದ್ದೇಶಿಸಿ ದೇವದೂತರ ವಿಷಯದಲ್ಲಿದ್ದ ಮೂಢನಂಬಿಕೆ ತೊಡೆದು ಹಾಕಲು ಯತ್ನಿಸಿದರು. ಕ್ರಿಸ್ತಶಕ ಅರವತ್ಮೂರರಲ್ಲಿ ಇಟಲಿ ದೇಶದಲ್ಲಿದ್ದ ಪೌಲರು ಇಬ್ರಿಯರಿಗೆ ದೇವರ ವಾಕ್ಯವನ್ನು ಬರೆದು ಕಳುಹಿಸಿದರು. ನಂತರ ರೋಮಿನಿಂದ ನೌಕಾಯಾನದ ಮೂಲಕ ಹೊಸ ನಾಡುಗಳನ್ನರಸುತ್ತಾ ದೇವರ ವಾಕ್ಯವನ್ನು ಸಾರಲು ಹಾತೊರೆದರು. ತಮ್ಮ ಪ್ರವಾಸದಲ್ಲಿ ಕ್ರೇಟ್ ಎಂಬಲ್ಲಿ ಧರ್ಮಸಭೆಯನ್ನು ಸ್ಥಾಪಿಸಿ ತಿಮೋತಿಯವರನ್ನು ಧರ್ಮಾಧ್ಯಕ್ಷರನ್ನಾಗಿ ಎಫೆಸಕ್ಕೆ ನೇಮಿಸಿದಂತೆ ತೀತರನ್ನು ಕ್ರೇಟ್ ಧರ್ಮಾಧ್ಯಕ್ಷರನ್ನಾಗಿಸಿದರು. ತಿಮೋತಿಯರಿಗೆ ಬರೆದ ಎರಡನೇ ಪತ್ರ ಅಧ್ಯಾಯ ಎರಡು ವಚನ ಹನ್ನೊಂದರಲ್ಲಿ ಶರೀರ ಪುನರುತ್ಥಾನವನ್ನು ವಿರೋಧಿಸಿದ ವ್ಯಕ್ತಿಗಳಾದ ಫಿಲೇತುಸ್ ಮತ್ತು ಹೈಮೇನಿಯುಸ್ ಎಂಬುವರನ್ನು ಎಫೆಸದಲ್ಲಿ ಧರ್ಮದಿಂದ ಬಹಿಷ್ಕರಿಸಿದರು. ಸಂತ ಪೌಲರ ಬದುಕು ಎಷ್ಟು ಫಲಭರಿತವಾಗಿತ್ತೆಂದರೆ ಹಲವು ಪೌರತ್ಯ ದೇಶಗಳಲ್ಲಿ ದೇವರ ವಾಕ್ಯವನ್ನು ಸಾರಿ ಸಾವಿರಾರು ಆತ್ಮಗಳನ್ನು ಕ್ರಿಸ್ತನತ್ತ ಮನ ತಿರುಗಿಸಿದರು. ಸಂತ ಅತನಾಸಿಯರ ಪ್ರಕಾರ ದಿವ್ಯ ದರ್ಶನದ ಮೂಲಕ ದೇವರು ಪೌಲರಿಗೆ ರೋಮಿನಲ್ಲಿ ರಕ್ತಸಾಕ್ಷಿಯಾಗುವ ವಿಷಯವನ್ನು ಮುಂತಿಳಿಸಿದರು ಎನ್ನುತ್ತಾರೆ. ಅಂತೆಯೇ ಪೌಲರು ತಮ್ಮ ಅಂತ್ಯವನ್ನು ಸ್ಮರಿಸಿ ಸ್ವಾಮಿ ಯೇಸುವನ್ನು ಸೇರುವ ತವಕದಲ್ಲಿ ರೋಮಿನತ್ತ ಪ್ರಯಾಣಿಸಿದರು. ಸಂತ ಅಗಸ್ತೀನ ಮತ್ತಿತರ ಧರ್ಮಪಿತರು ಅದು ಸತ್ಯವೆಂದು ನುಡಿದಿದ್ದಾರೆ. ತಮ್ಮ ಮರಣದ ಬಗ್ಗೆ ತಿಮೋತಿಯರಿಗೆ ಬರೆದ ಎರಡನೇ ಪತ್ರದಲ್ಲಿ ಪ್ರಸ್ತಾಪಿಸುವುದನ್ನು ಕಂಡರೆ ಅಂತ್ಯದ ಬಗ್ಗೆ ಪೂರ್ಣ ಅರಿವಿತ್ತು ಎಂದು ತಿಳಿಯುತ್ತದೆ. ರೋಮಿನಲ್ಲಿ ದೇವರ ವಾಕ್ಯವನ್ನು ಸಾರಿದ್ದಕ್ಕಾಗಿ ಸೆರೆಮನೆಯ ವಾಸವನ್ನು ಅವರು ಅನುಭವಿಸಬೇಕಾಗಿತ್ತು. ಅಲ್ಲಿ ತಿಮೋತಿಯನಿಗೆ ಎರಡನೇ ಪತ್ರವನ್ನು ಬರೆದರು ಹಾಗೂ ಎಫೆಸದವರಿಗೆ ಬರೆದ ಪತ್ರದಲ್ಲಿ ಕ್ರಿಸ್ತನಿಗೆ ಸೆರೆಯಾಳಾದ ನಾನು ಎಂದು ಹೇಳಿಕೊಳ್ಳಲು ಇಷ್ಟಪಡುತ್ತಾರೆ. ಸಂತ ಪ್ರುಡೆನ್ಷಿಯಸ್ ರವರ ಪ್ರಕಾರ ಪೌಲನು ರಕ್ತಸಾಕ್ಷಿಯಾದ ದಿನಾಂಕವನ್ನು ಪವಿತ್ರಾತ್ಮರೇ ಮುಂತಿಳಿಸಿದರು ಎನ್ನುತ್ತಾರೆ.
ಸಂತ ಸುಲ್ಫಿಷಸ್ ರವರ ಪ್ರಕಾರ ಜುದೇಯದ ಕದನಕ್ಕೆ ಮುನ್ನ ನೀರೋ ಅರಸನ ಹನ್ನೆರಡನೇ ವರ್ಷದ ಆಳ್ವಿಕೆಯಲ್ಲಿ ಪೌಲರು ರಕ್ತಸಾಕ್ಷಿಯಾಗಿ ಮಡಿದರು ಎಂದು ತಿಳಿಸುತ್ತಾರೆ. ಯುಸೇಬಿಯೋಸ್, ಸಂತ ಜೆರೋಮ್, ಸಂತ ಜಾನ್ ಕ್ರಿಸಾಸ್ಟಮ್, ಸಂತ ಫ್ರುಡೆನ್ಷಿಯಸ್ ಹಾಗೂ ಇತರ ಧರ್ಮಸಭೆಯ ಬರಹಗಾರರ ಪ್ರಕಾರ ಅಲೆಕ್ಸಾಂಡ್ರಿಯಾದ ಸಂತ ಪೇತ್ರರಂತೆ ಪೌಲರನ್ನು ಸಹ ಶಿರಚ್ಛೇದನ ಮಾಡಲಾಯಿತು. ರೋಮಿನ ಸತ್ಪ್ರಜೆ ಎಂಬ ಗೌರವಾದರಕ್ಕೆ ಪಾತ್ರರಾಗಿದ್ದ ಪೌಲರನ್ನು ಶಿಲುಬೆಗೇರಿಸದೆ ಶಿರಚ್ಛೇದನ ಮಾಡಲಾಯಿತು. ಸಂತ ಪೌಲರ ಮರಣವನ್ನು ಆಧರಿಸಿ ಜಗದ್ಗುರು ಸಂತ ಕ್ಲೆಮೆಂಟರು ಹೇಳುವುದನ್ನು ನೋಡಿದರೆ ಸಂತ ಪೌಲರು ರಕ್ತಸಾಕ್ಷಿಯಾಗುವ ವೇಳೆಯಲ್ಲಿ ಕ್ರೂರ ಅರಸ ನೀರೋ ಸ್ವತಃ ಉಪಸ್ಥಿತನಿದ್ದನು ಎಂದು ತಿಳಿಯಬಹುದಾಗಿದೆ. ಶ್ರೇಷ್ಠ ಚರಿತ್ರಕಾರ ಯುಸೆಬಿಯಸ್ಸನ ಪ್ರಕಾರ ಎರಡನೇ ಶತಮಾನದಲ್ಲಿ ಪ್ರೇಷಿತ ಪೌಲರ ದೇಹವು ರೋಮಿನ ಓಸ್ಟಿಯನ್ ರಸ್ತೆಯಲ್ಲಿ ಈಗಿರುವ ಮಹಾದೇವಾಲಯದಲ್ಲಿಡಲಾಗಿದೆ ಎನ್ನುತ್ತಾರೆ. ಆದರೆ ಅವರ ತಲೆಯನ್ನು ಸಂತ ಯೋವಾನರ ಲ್ಯಾಟರನ ದೇವಾಲಯದಲ್ಲಿಡಲಾಗಿದೆ. ಸಂತ ಪೌಲರು ರಕ್ತಸಾಕ್ಷಿಯಾದ ವೇಳೆಯಲ್ಲಿ ಬಿಗಿದಿದ್ದ ಸರಪಳಿಗಳನ್ನು ಸಂಗ್ರಹಿಸಿ ರೋಮಿನಲ್ಲಿಡಲಾಗಿದೆ. ಸಂತ ಜಾನ್ ಕ್ರಿಸಾಸ್ಟಮ್ರವರ ಪ್ರಕಾರ ಭಕ್ತರು ಅಂತಿಯೋಕ್ಯದಿಂದ ರೋಮ್ ನಗರಕ್ಕೆ ಯಾತ್ರಾರ್ಥಿಗಳಾಗಿ ಬಂದು ಸಂತ ಪೌಲರಿಗೆ ಬಿಗಿದಿದ್ದ ಸರಪಳಿಯನ್ನು ವೀಕ್ಷಿಸುತ್ತಾರೆ ಎಂದು ತಿಳಿಸುತ್ತಾರೆ. ಪೌಲರ ಸೇವೆ, ಉತ್ಸಾಹ, ತಾಳ್ಮೆ, ತ್ಯಾಗ, ಯಾತನೆ ಮತ್ತು ಅವರ ವಾಕ್ಚಾತುರ್ಯದ ಬಗ್ಗೆ ಇದೇ ಸಂತರು ತಮ್ಮ ಬರವಣಿಗೆಗಳಲ್ಲಿ ಉಲ್ಲೇಖಿಸುತ್ತಾರೆ. ಶ್ರೇಷ್ಠ ಕಥೋಲಿಕ ಅರಸನಾದ ಕಾನ್ಸ್ಟಂಟೈನನು ನಿರ್ಮಿಸಿದ ಸುಂದರ ದೇವಾಲಯದಲ್ಲಿ ಪೌಲರ ಪಾರ್ಥಿವ ಶರೀರವನ್ನು ಅಡಕ ಮಾಡಲಾಯಿತು. ಸಂತ ಫ್ರುಡೆನ್ಷಿಯಸ್ರವರ ಪ್ರಕಾರ ಭಕ್ತರಿಗೆ ಅರಸರ ಅರಮನೆಗಳು, ಖ್ಯಾತ ಭವನಗಳು ರೋಮಿನಲ್ಲಿ ಅಷ್ಟಾಗಿ ಮನಸೆಳೆಯುವುದಿಲ್ಲ. ಆದರೆ ಸಂತ ಪೌಲರ ಸಮಾಧಿಯು ಆಕರ್ಷಣೀಯವಾಗಿ ಕಂಡು ದರ್ಶಿಸಲು ಪ್ರಪಂಚದ ನಾನಾ ಕಡೆಗಳಿಂದ ಬರುತ್ತಾರೆ. ಏಕೆಂದರೆ ಪೌಲರ ದೇಹವು ಗತಿಸಿದ್ದರೂ ಅವರ ಆತ್ಮವು ದೇವರ ಸನ್ನಿಧಿಯಲ್ಲಿದೆ ಎಂಬ ವಿಶ್ವಾಸದಿಂದ ಅವರ ಬಿನ್ನಹವನ್ನು ಯಾಚಿಸುತ್ತಾರೆ ಎಂದು ನುಡಿದಿದ್ದಾರೆ. ಸಂತ ಪೌಲರೇ ನಮಗಾಗಿ ಪ್ರಾರ್ಥಿಸಿರಿ. ಇದು ದನಿ ಮಾಧ್ಯಮ ಮನೆಯ ಕೊಡುಗೆ. ಧ್ವನಿ ವಂದನೀಯ ಸ್ವಾಮಿ ಶಾಂತಕುಮಾರ್ ಜೆ, ಬೆಂಗಳೂರು ಮಹಾಧರ್ಮ ಕ್ಷೇತ್ರ. ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.